ಸ್ನೇಹಿತರೆ, ನೀವು ನೋಡುತ್ತಾ ಇರುವ ಈ ವ್ಯಕ್ತಿಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇರೋದು. ಈ ನಟೋರಿಯಸ್ ಮನುಷ್ಯನಿಗೂ ಮತ್ತು ಗ್ರಂಥಾಲಯಕ್ಕೂ ತುಂಬ ಸಂಬಂಧ ಇದೆ. ಈ ವ್ಯಕ್ತಿಯ ಕತೆ ಕೇಳಿದರೆ ಮೈ ನಡುಗೋದು ಮಾತ್ರ ಖಂಡಿತ ಸತ್ಯ. ನೀವು ಚಿತ್ರದಲ್ಲಿ ನೋಡುತ್ತಿರುವ ಈ ವ್ಯಕ್ತಿ France, Greece, Turkey, Iran, Afghanistan, Pakistan, America, Nepal, ಅಷ್ಟೇ ಯಾಕೆ ಭಾರತ ದೇಶಕ್ಕೂ ಈತ ಬೇಕಾಗಿದ್ದಾನೆ. ಸ್ನೇಹಿತರ, ಇಷ್ಟು ದೇಶಗಳಿಗೆ ಬೇಕಿರುವ ವ್ಯಕ್ತಿಯ ಹೆಸರು ಚಾರ್ಲ್ಸ್ ಶೋಭರಾಜ್. ಇದೇನಪ್ಪ ಇದು ಹೆಸರು ಚಾರ್ಲ್ಸ್ ಶೋಭರಾಜ್ ಅಂತ ಇದೆ ಅಂತ ಯೋಚನೆ ಮಾಡುತ್ತಾ ಇದ್ದೀರಾ? ಈತ ಮೂಲತಃ ಭಾರತ ದೇಶದವನು. ನಂತರ ತಂದೆ ತಾಯಿಯ ಜೊತೆ ವಿಯೆಟ್ನಾಂ ದೇಶಕ್ಕೆ ಹೋಗಿ ಶೋಭರಾಜಿಂದ ಚಾರ್ಲ್ಸ್ ಶೋಭರಾಜ್ ಆಗಿ ಬದಲಾಗುತ್ತಾನೆ. ವಿಯೆಟ್ನಾಂ ದೇಶದಲ್ಲಿ ಈತನನ್ನು ಚಾರ್ಲ್ಸ್ ಅಂತ ಕರೀತಾರೆ, ಭಾರತ ದೇಶದಲ್ಲಿ ಈತನನ್ನು ಶೋಭರಾಜ್ ಅಂತ ಕರೀತಾರೆ. ಶೋಭರಾಜ್ ತಂದೆ ಭಾರತ ದೇಶದ ವಾರಣಾಸಿ ಅವರು, ತಾಯಿ ವಿಯೆಟ್ನಾಂ ದೇಶದವರು. ಶೋಭರಾಜ್ ಹುಟ್ಟಿದ್ದು 6 ಏಪ್ರಿಲ್ 1944. ಈತನಿಗೆ ವಾರಣಾಸಿಯಲ್ಲಿ ಮೊದಲು ನಾಮಕರಣ ಆಗುತ್ತೆ. ಈತನ ಮೊದಲ ಹೆಸರು ಭವಾನಿ ಗುರುಮುಖ್ ಶೋಭರಾಜ್ ಅಂತ. ಈ ಶೋಭರಾಜ್ಗೆ ಹುಟ್ಟಿದಾಗಿಂದಲೂ ಕ್ರೈಮ್ ಸಿನಿಮಾ, ಕ್ರೈಮ್ ಕತೆಗಳು ಅಂದರೆ ತುಂಬ ಇಷ್ಟ. ದಿನದ 24 ತಾಸು ಕ್ರೈಮ್ ಕತೆಗಳನ್ನು ಬರೆಯುತ್ತಾ ಇರ್ತಾನೆ ಮತ್ತು ಓದುತ್ತಾ ಇರ್ತಾನೆ. ಶೋಭರಾಜ್ 10ನೇ ವಯಸ್ಸಿಗೆ ಬಂದಾಗ ಭಾರತ ದೇಶವನ್ನು ತೊರೆದು ವಿಯೆಟ್ನಾಂ ದೇಶಕ್ಕೆ ಹೋಗ್ತಾರೆ. ನಂತರದ ದಿನಗಳಲ್ಲಿ ಶೋಭರಾಜ್ ತಂದೆ ತಾಯಿಯ ನಡುವೆ ಬಿರುಕು ಉಂಟಾಗುತ್ತೆ. ಇಬ್ಬರು ಬೇರೆ ಬೇರೆ ಆಗ್ತಾರೆ. ಶೋಭರಾಜನ್ನು ಯಾರು ನೋಡಿಕೊಳ್ಳಲಾಗದೆ ಚರ್ಚಲ್ಲಿ ಬಿಟ್ಟು ಹೋಗ್ತಾರೆ. ನಂತರ ಶೋಭರಾಜ್ಗೆ ತಂದೆ ತಾಯಿಯ ಮೇಲೆ ಎಲ್ಲಿಲ್ಲದ ಸಿಟ್ಟು ಬರುತ್ತೆ. ಚರ್ಚಿಂದ ರಾತ್ರೋರಾತ್ರಿ ಶೋಭರಾಜ್ ಓಡಿ ಹೋಗಿ ತಂದೆ ತಾಯಿಯನ್ನು ಬರ್ಬರವಾಗಿ ಹತ್ಯೆ ಮಾಡಿ ಮತ್ತೆ ಚರ್ಚಿಗೆ ವಾಪಸ್ ಬರ್ತಾನೆ. ಈತ ಚರ್ಚಿಂದ ಓಡಿ ಹೋಗಿ ತಂದೆ ತಾಯಿಯನ್ನು ಕೊಂದು ಮತ್ತೆ ವಾಪಸ್ ಬಂದಿದ್ದಾನೆ ಅಂತ ಯಾರಿಗೂ ಗೊತ್ತೇ ಆಗೋದಿಲ್ಲ. ಪೊಲೀಸ್ ತನಿಖೆ ನಡೆಯುತ್ತೆ. ಆದರೆ ಶೋಭರಾಜ್ ಹತ್ಯೆ ಮಾಡಿದ್ದು ಅಂತ ಒಂದು ಸುಳಿವು ಕೂಡ ಸಿಗೋದಿಲ್ಲ. ತಂದೆ ತಾಯಿಯನ್ನು ಹತ್ಯೆ ಮಾಡಿದ ಶೋಭರಾಜ್ ಒಂದು ರೀತಿ ಸೈಕೋ ಆಗುತ್ತಾನೆ. ಚರ್ಚಿಗೆ ಬಂದಿದ್ದ ಒಂದು ಕುಟುಂಬ ಶೋಭರಾಜನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ದತ್ತು ತೆಗೆದುಕೊಂಡ ಕುಟುಂಬದಲ್ಲಿ ಇದ್ದದ್ದು 6 ಸದಸ್ಯರು. ಶೋಭರಾಜ್ 7ನೇ ಸದಸ್ಯನಾಗಿ ಆ ಮನೆಗೆ ಎಂಟ್ರಿ ಕೊಡ್ತಾನೆ. ಮನೆಗೆ ಬಂದ ಕೇವಲ 48 ಗಂಟೆಗಳಲ್ಲಿ 6 ಜನ ಮನೆ ಸದಸ್ಯರಿಗೆ ಆಹಾರದಲ್ಲಿ ವಿಷ ಹಾಕಿ ಸಾಯಿಸುತ್ತಾನೆ. ನಂತರ ಪೊಲೀಸ್ ತನಿಖೆ ತುಂಬ ಜೋರಾಗಿ ನಡೆಯುತ್ತೆ. ಶೋಭರಾಜ್ ನಿಜವಾದ ತಂದೆ ತಾಯಿ ಮತ್ತು ದತ್ತು ತೆಗೆದುಕೊಂಡಿದ್ದ ಕುಟುಂಬವನ್ನು ಕೊಂದಿದ್ದಾನೆ ಅಂತ ಸಾಬೀತಾಗುತ್ತೆ. ಈ ಶೋಭರಾಜ್ ಸೈಕೋ ಆಗಿ ಬದಲಾಗಿರ್ತಾನೆ. ಈ ಹುಡುಗನಿಗೆ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ ಅಂತ ಕೋರ್ಟ್ ಆದೇಶ ಮಾಡುತ್ತೆ. ಕೋರ್ಟ್ ಆದೇಶದಂತೆ ಈ ಹುಡುಗನಿಗೆ ಬರೋಬ್ಬರಿ 15 ವರ್ಷಗಳ ಕಾಲ ಟ್ರೀಟ್ಮೆಂಟ್ ಕೊಡಿಸಲಾಗುತ್ತೆ. 15 ವರ್ಷದ ನಿರಂತರ ಟ್ರೀಟ್ಮೆಂಟ್ ಕೊಟ್ಟ ಡಾಕ್ಟರ್ ಹೇಳ್ತಾರೆ, ಶೋಭರಾಜ್ ಈಗ ಪರ್ಫೆಕ್ಟ್ಲಿ ಫೈನ್, ಇನ್ಮೇಲೆ ಸಾಮಾನ್ಯರಂತೆ ಬದುಕುತ್ತಾನೆ, ಕೊಲೆ ಮಾಡೋದಾಗಲಿ ಕ್ರೈಮ್ ಮಾಡೋದಾಗಲಿ ಯೋಚನೆ ಕೂಡ ಬರೋದಿಲ್ಲ ಅಂತ. ಈ ಶೋಭರಾಜ್ ಎಷ್ಟು ಚಾಲಾಕಿ ಅಂದರೆ ಈತ ಸ್ವಲ್ಪನೂ ಬದಲಾಗಿರಲ್ಲ. ಆದರೆ 15 ವರ್ಷದ ತನಕ ನಾಟಕ ಮಾಡುತ್ತಾನೆ. ನಾನೇನಾದರೂ ನಾಟಕ ಮಾಡಿಲ್ಲ ಅಂದರೆ ಇನ್ನೂ 15 ವರ್ಷ ನನ್ನನ್ನು ಹಾಸ್ಪಿಟಲಲ್ಲೇ ಇರುವ ಹಾಗೆ ಮಾಡಿಬಿಡ್ತಾರೆ ಅಂತ.
ಯೋಚನೆ ಮಾಡಿ ವೈದ್ಯರು ಹೇಗೆ ಹೇಳ್ತಾರೋ ಹಾಗೆ ಕೇಳ್ತಾನೆ, ಆದರೆ ಸೈಕೋ ಬುದ್ಧಿ ಮಾತ್ರ ಹೋಗಿರಲ್ಲ. 15 ವರ್ಷ ಟ್ರೀಟ್ಮೆಂಟ್ ಆದ ಮೇಲೆ ಮತ್ತೆ 3 ವರ್ಷ ಜೈಲು ಶಿಕ್ಷೆ ಆಗುತ್ತೆ. ನಂತರ ರಿಲೀಸ್ ಆಗ್ತಾನೆ. ವಿಯೆಟ್ನಾಂ ದೇಶದ ತನ್ನ ತಾಯಿಯ ಸಂಪೂರ್ಣ ಆಸ್ತಿಯನ್ನು ಮಾರಿ ದುಡ್ಡು ತಗೊಂಡು ಭಾರತ ದೇಶದ ವಾರಣಾಸಿಯಲ್ಲಿ ತನ್ನ ತಂದೆಯ ಮನೆಗೆ ಬರ್ತಾನೆ. ಭಾರತ ದೇಶಕ್ಕೆ ಬಂದವನೇ ಒಂದು ಪ್ಲಾನ್ ಮಾಡ್ತಾನೆ. ವಾರಣಾಸಿಯನ್ನು ನೋಡಲು ಬಂದಿದ್ದ ಇಂಗ್ಲೆಂಡ್ ದೇಶದ ಪ್ರಜೆಗಳಾದ ಮರಿಯಾ ಮತ್ತು ಆಂಡ್ರ್ಯೂ ವಾರಣಾಸಿಯನ್ನು ಎಕ್ಸ್ಪ್ಲೋರ್ ಮಾಡಲು ಬಂದಿದ್ದ ಈ ಇಂಗ್ಲೆಂಡ್ ದಂಪತಿಯನ್ನು ಶೋಭರಾಜ್ ಟಾರ್ಗೆಟ್ ಮಾಡ್ತಾನೆ. ಇಂಗ್ಲೆಂಡ್ ದಂಪತಿಗಳ ಜೊತೆ ಸ್ನೇಹ ಬೆಳೆಸ್ತಾನೆ. ನನಗೆ ವಾರಣಾಸಿ ತುಂಬಾ ಚೆನ್ನಾಗಿ ಗೊತ್ತಿದೆ, ಬೇರೆ ಯಾರಿಗೂ ಗೊತ್ತಾಗದಂತಹ ಜಾಗಗಳು ತೋರಿಸುತ್ತೇನೆ ಅಂತ ಹೇಳ್ತಾನೆ. ಮರಿಯಾ ಮತ್ತು ಆಂಡ್ರ್ಯೂ ಶೋಭರಾಜ್ ಹೇಳಿದ್ದನ್ನೆಲ್ಲ ನಂಬಿಬಿಡ್ತಾರೆ. ಶೋಭರಾಜ್ ಇಂಗ್ಲೆಂಡ್ ದಂಪತಿಗಳ ಜೊತೆ ತಿಂಡಿ ತಿನ್ನುತ್ತಾನೆ, ಊಟ ಮಾಡ್ತಾನೆ, ಕಾಫಿ ಕುಡಿಯುತ್ತಾನೆ. ಆದರೆ ರಾತ್ರಿ ಇಂಗ್ಲೆಂಡ್ ದಂಪತಿಯನ್ನು ಕೊಂದು ಸುಟ್ಟು ಹಾಕುತ್ತಾನೆ. ಒಂದೇ ದೇಶದಲ್ಲೇ ಇದ್ದುಕೊಂಡು ಮರ್ಡರ್ ಮಾಡುತ್ತಾ ಹೋದರೆ ಖಂಡಿತವಾಗಿಯೂ ಸಿಕ್ಕಿ ಹಾಕಿಕೊಳ್ಳುತ್ತೇನೆ ಅಂತ ಯೋಚನೆ ಮಾಡಿ ತಕ್ಷಣ ನೇಪಾಳ ದೇಶಕ್ಕೆ ಹೋಗಿಬಿಡ್ತಾನೆ. ನೇಪಾಳ ದೇಶದಲ್ಲೂ ಕೂಡ ವಿದೇಶಿ ಟೂರಿಸ್ಟ್ ಅನ್ನು ಪರಿಚಯ ಮಾಡಿಕೊಂಡು ಅವರನ್ನು ಕೊಲ್ಲುತ್ತಾನೆ. ಇದೇ ರೀತಿ 10ರಿಂದ 15 ದೇಶಗಳಿಗೆ ಪ್ರಯಾಣ ಬೆಳೆಸಿ ಸಾಕಷ್ಟು ಪ್ರವಾಸಿಗರನ್ನು ಕೊಲ್ಲುತ್ತಾನೆ. ಭಾರತ ದೇಶದಲ್ಲಿ ಇಬ್ಬರು ವಿದೇಶಿ ಪ್ರವಾಸಿಗರ ಕೊಲೆ ತನಿಖೆ ತುಂಬಾ ಜೋರಾಗಿ ನಡೆಯುತ್ತೆ. ವಾರಣಾಸಿ ಪೊಲೀಸ್ ಅಧಿಕಾರಿಗಳು ಎಲ್ಲಾ ರೀತಿಯ ಪ್ರಯತ್ನ ಮಾಡ್ತಾರೆ, ಆದರೆ ಎಲ್ಲೂ ಕೂಡ ಕೊಲೆಯ ಒಂದು ಸಾಕ್ಷಿ ಕೂಡ ಸಿಗೋದಿಲ್ಲ. ಈ ವಿದೇಶಿ ಪ್ರವಾಸಿಗರನ್ನು ಯಾರು ಕೊಂದಿದ್ದು ಅಂತ ಪೊಲೀಸ್ ಅಧಿಕಾರಿಗಳಿಗೆ ದೊಡ್ಡ ತಲೆಬಿಸಿ ಉಂಟಾಗುತ್ತೆ. ಇದೇ ಸಮಯಕ್ಕೆ ಪೇಪರಲ್ಲಿ ಒಂದು ವರದಿ ಪ್ರಕಟ ಆಗುತ್ತೆ. ನೇಪಾಳ್ ದೇಶದಲ್ಲೇ 5 ಜನ ವಿದೇಶಿ ಪ್ರವಾಸಿಗರನ್ನು ಯಾರೋ ಕೊಂದು ಸುಟ್ಟು ಹಾಕಿದ್ದಾರೆ ಅಂತ. ವಾರಣಾಸಿ ವಿದೇಶಿ ಪ್ರವಾಸಿಗರ ಕೊಲೆ ಮತ್ತು ನೇಪಾಳ್ ವಿದೇಶಿ ಪ್ರವಾಸಿಗರ ಕೊಲೆ ಒಂದೇ ರೀತಿ ಇದೆ ಅಲ್ವಾ ಅಂತ ಪೊಲೀಸರಿಗೆ ಅನುಮಾನ ಬರುತ್ತೆ. ನೇಪಾಳ್ ದೇಶಕ್ಕೆ ಹೋಗಿ ಕೂಡ ಪೊಲೀಸ್ ಅಧಿಕಾರಿಗಳು ತನಿಖೆ ಮಾಡ್ತಾರೆ, ಆದರೆ ಯಾವುದೇ ಮಾಹಿತಿ ಸಿಗಲ್ಲ. ತನಿಖೆ ಶುರುವಾಗಿ 3 ತಿಂಗಳಾಗಿರುತ್ತೆ. ಈ 3 ತಿಂಗಳಲ್ಲಿ ಇದೇ ರೀತಿಯ ಕೊಲೆಗಳು ಯಾವ ಯಾವ ದೇಶಗಳಲ್ಲಿ ಆಗಿದೆ ಅಂತ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡುವ ಕೆಲಸ ನಮ್ಮ ವಾರಣಾಸಿ ಪೊಲೀಸರು ಆರಂಭ ಮಾಡ್ತಾರೆ. Nepal, Thailand, Germany, Malaysia, Bangkok, Singapore, Israel, Varanasi ಸೇರಿ ಇನ್ನೂ 10 ಹಲವಾರು ದೇಶಗಳಲ್ಲಿ ವಿದೇಶಿ ಪ್ರವಾಸಿಗರ ಕೊಲೆ ಆಗಿರುತ್ತೆ. ವಾರಣಾಸಿಯಲ್ಲಿ ನಡೆದಿರುವ ವಿದೇಶಿ ದಂಪತಿಯ ಕೊಲೆ ಮತ್ತು ಬೇರೆ ದೇಶಗಳಲ್ಲಿ ನಡೆದಿರುವ ವಿದೇಶಿ ಪ್ರಜೆಗಳ ಕೊಲೆ ಸಾಕಷ್ಟು ಸಿಮಿಲಾರಿಟೀಸ್ಗಳು ಕಂಡುಬರುತ್ತೆ. ಪೊಲೀಸ್ ಅಧಿಕಾರಿಗಳಿಗೆ ಕನ್ಫರ್ಮ್ ಆಗುತ್ತೆ, ಇಷ್ಟು ದೇಶದಲ್ಲೂ ಕೊಲೆ ಮಾಡ್ತಾ ಇದ್ರು ಆತನನ್ನು ಯಾರು ಕೂಡ ಹಿಡಿಯೋಕೆ ಆಗ್ತಾ ಇಲ್ಲ ಅಂದ ಮೇಲೆ ಆತ ಸಿಂಗಲ್ ಆಗಿ ಕೊಲೆ ಮಾಡ್ತಿದ್ದಾನೆ, ಯಾವುದೇ ಗುಂಪುಗಳ ಜೊತೆ ಸೇರಿಲ್ಲ ಅಂತ. ಒಂದು ದಿನ ವಾರಣಾಸಿ ಪೊಲೀಸ್ ಅಧಿಕಾರಿಗಳ ಹತ್ತಿರ ಒಬ್ಬ ಸಾಮಾನ್ಯ ಹುಡುಗ ಬರ್ತಾನೆ. ಹುಡುಗ ಪೊಲೀಸ್ ಅಧಿಕಾರಿಗೆ ಹೇಳ್ತಾನೆ, ಸಾರ್, ನಾನು mumbai ನಗರದಿಂದ ಬಂದಿದ್ದೇನೆ. mumbai ನಗರದ ಸೆಂಟ್ರಲ್ ಲೈಬ್ರರಿಯಲ್ಲಿ ಒಂದು ಪುಸ್ತಕ ಇದೆ. ಪುಸ್ತಕದ ಹೆಸರು death is not a accident ಅಂತ. ಈ ಪುಸ್ತಕವನ್ನು ನಾನು ಕೂಡ ಓದಿದೆ. ಓದಿದ ಮೇಲೆ ಒಂದು ಅನುಮಾನ ಬಂತು. ವಾರಣಾಸಿಯಲ್ಲಿ ನಡೆದ ಇಂಗ್ಲೆಂಡ್ ದಂಪತಿಯ ಕೊಲೆ ಮತ್ತು ಬೇರೆ ದೇಶಗಳಲ್ಲಿ ನಡೆಯುತ್ತಿರುವ ಪ್ರವಾಸಿಗರ ಕೊಲೆ, ಇದೇ ರೀತಿಯ ಕೊಲೆ ಆಧಾರಿತ ಕತೆ ಈ ಪುಸ್ತಕದಲ್ಲಿ ಇದೆ. ನೀವು ಕೂಡ mumbai ಸೆಂಟ್ರಲ್ ಲೈಬ್ರರಿಗೆ ಈಗಲೇ ಬಂದು ಆ ಪುಸ್ತಕವನ್ನು ಓದಿದರೆ ನಿಮಗೆ ಎಲ್ಲ ಮಾಹಿತಿ ಸಿಗುತ್ತೆ. ನಾನು ಪುಸ್ತಕವನ್ನು ಖರೀದಿ ಮಾಡಿ ನಿಮ್ಮ ಬಳಿ ತಗೊಂಡು ಬರೋಣ ಅನ್ಕೊಂಡೆ, ಆದರೆ ಆ ಪುಸ್ತಕವನ್ನು ಅವರು ಕೊಡಲಿಲ್ಲ.
ನಂತರ ಪೊಲೀಸ್ ಅಧಿಕಾರಿಗಳು mumbai ನಗರದ ಗ್ರಂಥಾಲಯಕ್ಕೆ ತೆರಳುತ್ತಾರೆ. 6 ತಿಂಗಳಲ್ಲಿ ಈ ಪುಸ್ತಕವನ್ನು ಯಾರು ತಗೊಂಡು ಓದಿದ್ದಾರೆ ಅಂತ ಪರಿಶೀಲಿಸ್ತಾರೆ. ಪೊಲೀಸ್ ಅಧಿಕಾರಿಗಳು ಕೂಡ ಪುಸ್ತಕವನ್ನು ಓದುತ್ತಾರೆ. ನಂತರ ಪೊಲೀಸರಿಗೆ ಕನ್ಫರ್ಮ್ ಆಗಿ ಬಿಡುತ್ತೆ, ಪುಸ್ತಕದಲ್ಲಿ ಯಾವ ರೀತಿ ಇದೆನೋ ಅದೇ ರೀತಿ ಎಲ್ಲಾ ದೇಶದಲ್ಲೂ ಕೊಲೆ ಆಗುತ್ತಾ ಇದೆ. ಈ ಪುಸ್ತಕ ಓದಿದವರ ಪ್ರತಿಯೊಬ್ಬರ ಮಾಹಿತಿಯನ್ನು ಸಂಗ್ರಹಿಸ್ತಾರೆ. ಅಷ್ಟೇ ಅಲ್ಲದೆ ಸಂಪರ್ಕ ಕೂಡ ಮಾಡ್ತಾರೆ. ಶೋಭರಾಜ್ ನಂಬರ್ ಕೂಡ do not exist ಅಂತ ಬರುತ್ತೆ. ಚಾರ್ಲ್ಸ್ ಶೋಭರಾಜ್ನ ಹಿನ್ನೆಲೆಯ ತನಿಖೆ ನಡೆಯುತ್ತೆ. ಶೋಭರಾಜ್ ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನು ಕೊಂದಿರೋದು ಬೆಳಕಿಗೆ ಬರುತ್ತೆ. ಪೊಲೀಸ್ ಅಧಿಕಾರಿಗಳಿಗೆ ಕನ್ಫರ್ಮ್ ಆಗುತ್ತೆ ಶೋಭರಾಜ್ is the killer ಅಂತ. ಈ ಮಾಹಿತಿಯನ್ನು ಎಲ್ಲಾ ದೇಶದವರಿಗೂ ಕಳಿಸಲಾಗುತ್ತೆ. Charles Sobhraj is the most wanted criminal ಎಂದು ಬಹಿರಂಗ ಆಗುತ್ತೆ. ಸ್ನೇಹಿತರೆ, ಒಂದು ಆಕಸ್ಮಿಕ ಏನಪ್ಪಾ ಅಂದರೆ, ಯಾವಾಗ ವಾರಣಾಸಿ ಪೊಲೀಸರು mumbai ನಗರಕ್ಕೆ ಬಂದಿರ್ತಾರೋ ಅದೇ ಸಮಯದಲ್ಲಿ ಶೋಭರಾಜ್ ಕೂಡ mumbai ನಗರಕ್ಕೆ ಬರ್ತಾನೆ. ಶೋಭರಾಜ್ ಬಂದಿರುವ ಮಾಹಿತಿಯನ್ನು ಕಲೆ ಹಾಕಿ ತಕ್ಷಣ ರಾತ್ರೋರಾತ್ರಿ ಆತನನ್ನು ಅರೆಸ್ಟ್ ಮಾಡ್ತಾರೆ. ಶೋಭರಾಜ್ಗೆ 12 ವರ್ಷ ಜೈಲು ಶಿಕ್ಷೆ ಆಗುತ್ತೆ. 12 ವರ್ಷದ ಬಳಿಕ ಶೋಭರಾಜನ್ನು ನೇಪಾಳಕ್ಕೆ ರವಾನೆ ಮಾಡ್ತಾರೆ. ನೇಪಾಳ ದೇಶದಲ್ಲಿ ಶೋಭರಾಜ್ಗೆ 19 ವರ್ಷದ ತನಕ ಜೈಲು ಶಿಕ್ಷೆ ಆಗುತ್ತೆ. December 21, 2022 Supreme Court of Nepal Sobhraj ಅವರ ವಯಸ್ಸಾಗಿರುವ ಕಾರಣ ಮತ್ತು ಉತ್ತಮ ನಡವಳಿಕೆಯ ಕಾರಣದಿಂದಾಗಿ ಶೋಭರಾಜ್ನನ್ನು ಜೈಲಿನಿಂದ ಬಿಡುಗಡೆ ಮಾಡ್ತಾರೆ. ಒಟ್ಟಿನಲ್ಲಿ ಈತ ಭಾರತ ದೇಶದಲ್ಲಿ 12 ವರ್ಷ ಜೈಲು ಶಿಕ್ಷೆ ಮತ್ತು ನೇಪಾಳಲ್ಲಿ 19 ವರ್ಷ ಜೈಲು ಶಿಕ್ಷೆ ಅನುಭವಿಸುತ್ತಾನೆ. ಬಿಡುಗಡೆ ಆದ ಬಳಿಕ ಶೋಭರಾಜ್ ಫ್ರಾನ್ಸ್ ದೇಶಕ್ಕೆ ಹೋದ ಅಂತ ಹೇಳಲಾಗಿದೆ. ಈಗ ಶೋಭರಾಜ್ಗೆ 80 ವರ್ಷ. ಇಷ್ಟೊಂದು ವಯಸ್ಸಾದ ಮೇಲೆ ಇನ್ನೇನ್ ಮಾಡೋಕೆ ಸಾಧ್ಯ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತವಾಗಿಯೂ ಸಾಧ್ಯ ಇದೆ ಸ್ನೇಹಿತರೆ. ಸೈಕೋ ಪೀಪಲ್ಗಳಿಗೆ ವಯಸ್ಸು ಅಡ್ಡ ಬರೋದಿಲ್ಲ. ಒಂದು ಸಲ ಸೈಕೋ ಆದರೆ ಕೊನೆಯ ತನಕ ಸೈಕೋ ಆಗಿ ಉಳಿಯುತ್ತಾರೆ. ಸೀರಿಯಲ್ ಕಿಲ್ಲರ್ ಆಗಿ ಈತ ತನ್ನ ಕೆಲಸವನ್ನು ಮತ್ತೆ ಮುಂದುವರಿಸಿದ್ದಾನೆ. ಈಗಲೂ ಸಾಕಷ್ಟು ದೇಶಗಳಲ್ಲಿ ವಿದೇಶಿ ಪ್ರವಾಸಿಗರ ಹತ್ಯೆ ಆಗಿದೆ. ಇದು ಶೋಭರಾಜ್ ಮಾಡುತ್ತಾ ಇರೋದು ಅಂತ ಕೂಡ ಕನ್ಫರ್ಮ್ ಆಗಿದೆ. ಸ್ನೇಹಿತರೆ, ಒಟ್ಟಿನಲ್ಲಿ ಈ ಶೋಭರಾಜ್ನ ಕಾಟ ಮತ್ತೆ ಶುರು ಆಯಿತು. ಈತನಿಂದ ಭಾರತ ದೇಶ ಸೇಫ್ ಆಗಿದೆ. ಈತ ಭಾರತ ದೇಶಕ್ಕೆ ಎಂಟ್ರಿ ಕೊಡುವಂತಿಲ್ಲ. ಯಾವುದೇ ರೂಪದಲ್ಲಿ ಈತ ಭಾರತ ದೇಶ ಪ್ರವೇಶ ಮಾಡಿದರೂ ಗೊತ್ತಾಗುತ್ತೆ. ಅಮೆರಿಕ, ಚೈನಾ, ಜಪಾನ್, ರಷ್ಯಾ ದೇಶಗಳು ಶೋಭರಾಜ್ರಿಂದ ದೂರ ಇರಿ ಅಂತ ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ಸ್ನೇಹಿತರೆ, ನಿಮಗೆ ಚಾರ್ಲ್ಸ್ ಶೋಭರಾಜ್ ಬಗೆಗಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.